ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to my channel. ನಾವಿವತ್ತು ಹೋಗ್ತಾ ಇರೋದು ಎಲ್ಲಿಗೆ ಅಂತ ನಿಮಗೆ ಗೊತ್ತಿದೆ ಅಂತ ಅಂದ್ಕೊತೀನಿ. ಯಾಕಂದರೆ ತಮ್ನೇಲಲ್ಲಿ ನಾನು ಹಾಕಿರೋ ಪ್ರಕಾರ ನಾವು ಹೋಗಿರೋದು ಅಥವಾ ನಾವು ಬಂದಿರುವುದು ನಾಯಕನಹಟ್ಟಿ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. One of the famous temple in the Karnataka Nayakanahatti Guru Thipperudra Swami ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಅಲ್ವಾ? ಇದು ಕರ್ನಾಟಕ ರಾಜ್ಯದ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಅನ್ನುವಂತಹ ಗ್ರಾಮದಲ್ಲಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯವರು ನೆಲೆಸಿದ್ದಾರೆ. ಈಗ ನಾವು ಬಂದಿರೋದು ನಾಯಕನಹಟ್ಟಿಯ ತಿಪ್ಪೇರುದ್ರ ಸ್ವಾಮಿಯ ಹೊರಮಠಕ್ಕೆ ಬಂದಿದ್ದೀವಿ. ಹೊರಮಠ ತುಂಬ ಅಂದರೆ ತುಂಬ ವಿಶಾಲವಾಗಿದೆ. ಅಲ್ಲಿ ನಾವು ಸುಮಾರು ರೀತಿಯಾದಂತಹ ಕಟ್ಟಡಗಳನ್ನು ಅಥವಾ ಮಂಟಪಗಳನ್ನು ನೋಡಬಹುದಾಗಿದೆ. ಈಗ ನಾವು ಹೋಗ್ತಾ ಇರೋದು ಗುರು ತಿಪ್ಪೇರುದ್ರ ಸ್ವಾಮಿಯ ಹೊರಮಠಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ನಾಗಪ್ಪನ ಕಲ್ಲು ಕೂಡ ಇದೆ. ತುಂಬ ಅಂದರೆ ತುಂಬ ದೊಡ್ಡ ದೊಡ್ಡದಾದಂತಹ ವಿಶಾಲವಾದ ಅರಳಿ ಮರ, ಬೇವಿನ ಮರ, ಹಾಗೆ ಬಿಲ್ವಪತ್ರೆ ಮರ, ಈ ರೀತಿಯಾದಂತಹ ಅನೇಕ ದೊಡ್ಡ ಮರಗಳನ್ನು ನಾವು ಆ ಒಂದು ಮಠದ ಹೊರಭಾಗದಲ್ಲಿ ಅಥವಾ ಒಳಭಾಗದಲ್ಲಿ ನೋಡಬಹುದಾಗುತ್ತೆ. ಇನ್ನು ಒಳಗಡೆ ಹೋಗೋದಕ್ಕೆ ಯಾವುದೇ ರೀತಿಯಾದಂತಹ ಎಂಟ್ರೆನ್ಸ್ ಫೀಸ್ನ ತಗೊಳ್ಳೋದಿಲ್ಲ. ಇಲ್ಲಿ ಒಂದು ವಿಶೇಷ ಕಾನ್ಸೆಪ್ಟ್ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅದೇನೆಂದರೆ ಪ್ಲಾಸ್ಟಿಕ್ ಮುಕ್ತ ದೇವಾಲಯ. ಏನಂತ ಅಂದರೆ ಪ್ಲಾಸ್ಟಿಕ್ನ ಎಲ್ಲೂ ಕೂಡ ಅಲ್ಲಿ ಯೂಸ್ ಮಾಡಿಲ್ಲ, ಯೂಸ್ ಮಾಡೋ ಹಾಗಿಲ್ಲ. ಅಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಪ್ಲಾಸ್ಟಿಕ್ ಯೂಸ್ ಮಾಡೋ ಹಾಗಿಲ್ಲ, ಪ್ಲಾಸ್ಟಿಕ್ಕು ಅಂದರೆ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಅಂತ. ಅಲ್ಲಿ ಯೂಸ್ ಮಾಡೋ ಡಸ್ಟ್ಬಿನ್ನಿಗೆ ಕವರು ಕೂಡ ಪ್ಲಾಸ್ಟಿಕ್ ಇರೋದಿಲ್ಲ, ಏನೂ ಪ್ಲಾಸ್ಟಿಕ್ ಇರೋದಿಲ್ಲ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಒಳ್ಳೆಯದು ಅಂತ ಹೇಳ್ತೀನಿ. ಯಾರೂ ಕೂಡ ಪ್ಲಾಸ್ಟಿಕ್ನ ಹೆಚ್ಚಾಗಿ ಯೂಸ್ ಮಾಡೋದನ್ನು ನಿಲ್ಲಿಸಿ ಅಂತ ಹೇಳ್ತಾ ನಾವು ದೇವಾಲಯದ ಒಳಗಡೆ ಬಂದ್ವಿ. ಅಂದರೆ ಹೊರಮಠದ ದೇವಾಲಯದ ಒಳಗಡೆ ಬಂದ್ವಿ. ಆ ದೇವರಿಗೆ ಮನಸ್ಸಿನಿಂದ ಪ್ರಾರ್ಥಿಸಿ ನಂತರ ದೇವಾಲಯದಿಂದ ಹೊರಗಡೆ ಬಂದ್ವಿ. ಅಲ್ಲಿ ಐಕ್ಯ ಮಂಟಪ ಕೂಡ ಇತ್ತು, ಅದನ್ನು ಕೂಡ ನೋಡಿಕೊಂಡು ಹೊರಗಡೆ ಬಂದ್ವಿ. ನಂತರ ಹಿಂದ್ಗಡೆ ಇನ್ನೂ ಜಾಗ ಇದೆ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಪ್ಪ ಎಲ್ಲ ತೋರಿಸ್ತು. ಅಲ್ಲಿ ಮಹಾನ್ ಪವಾಡ ಪುರುಷನಾದಂತಹ ಗುರು ತಿಪ್ಪೇರುದ್ರ ಸ್ವಾಮಿಯವರು ಸುಮಾರು 15 ಮತ್ತು 16ನೇ ಶತಮಾನದ ಕಾಲದಲ್ಲಿ ನಾವು ನೋಡಬಹುದಾಗುತ್ತೆ. ಇಲ್ಲಿ ಕಲ್ಯಾಣ ಕೂಡ ಇತ್ತು, ಅದನ್ನು ಕೂಡ ನೋಡಿಕೊಂಡು ಇನ್ನೇನು ಒಳಮಠಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಭಾರತೀಯ ಹಿಂದೂ ಆಧ್ಯಾತ್ಮ ಗುರು ಅಂತ ಹೇಳಿ ನಾವು, ಹಾಗೆ ಸಮಾಜ ಸುಧಾರಕರು ಅಂತ ಹೇಳಿಬಿಟ್ಟು ನಾವು ತಿಪ್ಪೇರುದ್ರ ಸ್ವಾಮಿಯವ್ರನ್ನ ಕರಿತೀವಿ. ಅಲ್ಲದೆ ಹಿಂದೂ ಮುಸ್ಲಿಮ್ಸರು ಒಗ್ಗಟ್ಟಾಗಿ ಅಂದರೆ ಈ ಒಂದು ದೇವರ ಮೇಲೆ ನಂಬಿಕೆ ಇದೆ. ಹಿಂದೂ ಮುಸ್ಲಿಂ ಭಕ್ತರನ್ನು ಹೊಂದಿರುವಂತಹ ವಿಶಿಷ್ಟವಾದಂತಹ ಗುರುಗಳು ಈ ಗುರು ತಿಪ್ಪೇರುದ್ರ ಸ್ವಾಮಿಯವರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಅಲ್ವಾ. ಈಗ ನಾವು ಒಳಮಠಕ್ಕೆ ಎಂಟ್ರಿ ಆದ್ವಿ. ಇಲ್ಲಿ ನಾವು ನೋಡಬಹುದಾದಂತಹ ಒಂದು ಒಳ್ಳೆಯ ಸಂದೇಶ ಏನು ಅಂದರೆ, ಮಾಡಿದಷ್ಟು ನೀಡು ಭಿಕ್ಷೆ, ಮಾಡಿದಷ್ಟು ನೀಡು ಭಿಕ್ಷೆ ಅನ್ನುವಂತಹ ಒಂದು ಟೈಟಲಿಂದಲೇ ನಾವು ತಿಳ್ಕೊಬೋದಾಗುತ್ತೆ. ನಿನ್ನ ಪ್ರತಿಫಲ ನಿನ್ನ ಕೆಲಸಕ್ಕೆ ತಕ್ಕಂತೆ ಇರುತ್ತೆ ಅಲ್ವಾ. ನೀನು ಎಷ್ಟು ಕೆಲಸ ಮಾಡಿರ್ತೀಯೋ ಅಷ್ಟು ನಿನ್ನ ಕೈಗೆ ಸಿಗುತ್ತೆ ಅನ್ನೋದು ಈ ಒಂದು ವಾಕ್ಯದ ಅರ್ಥ ಅಂತ ಹೇಳ್ತೀನಿ. ಇಲ್ಲಿನ ಜನರು ಅಂದರೆ ನಾವೆಲ್ಲರೂ ನಂಬಿರೋದು ಕಾಯಕವೇ ಕೈಲಾಸ. ನಾವು ಶ್ರಮಪಟ್ಟು ದುಡಿದ್ರೆ ತಾನೇ ನಮಗೆ ಒಳ್ಳೆ ರೀತಿ ಬದುಕೋಕ್ಕಾಗೋದು. ನಂತರ ದೇವರಿಗೂ ಕೂಡ ಕೈ ಮುಗಿದು ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ದೇವಾಲಯದಲ್ಲಿ ಸ್ವಲ್ಪ ಕೂತ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಕೊಬ್ಬರಿ ಸುಡುವ ಇನ್ನೊಂದು ವಿಶಿಷ್ಟ ಪದ್ಧತಿ ಏನು ಅಂತಂದರೆ, ಇಲ್ಲಿ ಕೊಬ್ಬರಿ ಸುಡುವಂತಹ ಪದ್ಧತಿ ಇದೆ. ಈ ಒಂದು ಕೊಬ್ಬರಿ ಮಾಂಸ ಅಂತ ಏನು ಹೇಳ್ತೀವಿ, ಕೊಬ್ಬರಿಯನ್ನು ಪವಿತ್ರವಾದ ನೈವೇದ್ಯ ಅಂತ ಹೇಳಿ ಅಲ್ಲಿನ ಜನರು ನಂಬ್ತಾರೆ, ಸುಟ್ಬಿಟ್ಟು ಅದನ್ನು ತಿಂತಾರೆ. ನಂತರ ಈ ಒಂದು ಕೊಬ್ಬರಿ ಸುಟ್ಟಿರೋ ಕೊಬ್ಬರಿ ಗುರು ತಿಪ್ಪೇರುದ್ರ ಸ್ವಾಮಿಯವರಿಗೆ ತುಂಬ ಅಂದರೆ ತುಂಬ ಇಷ್ಟ ಅಂತೆ. ಗೌರವ ಗಳಿಸುವುದು ಅಲ್ಲ, ತಾನಾಗಿಯೇ ಲಭಿಸುವುದು. ಸಂಪತ್ತು ಲಭಿಸುವುದಲ್ಲ, ತಾನು ಗಳಿಸುವುದು. ಎಷ್ಟು ಅರ್ಥಪೂರ್ಣ ಆಗಿದೆ ಅಲ್ವಾ ಈ ಒಂದು ವಾಕ್ಯಗಳು. ಗೌರವ ತಾನಾಗೆ ಅದನ್ನು ಗಳಿಸೋದಕ್ಕೆ ಆಗಲ್ಲ, ಅದು ತಾನಾಗೇ ಬರಬೇಕು ಗೌರವ, ಅದನ್ನು ಗಳಿಸೋದಕ್ಕೆ ಆಗೋದಿಲ್ಲ. ಆದರೆ ಸಂಪತ್ತು ನಾವು ಗಳಿಸ್ಬೇಕಾಗುತ್ತೆ, ಅದು ತಾನಾಗೇ ಸಿಗೋದಿಲ್ಲ. ಸಂಪತ್ತು ನಾವು ಗಳಿಸ್ಬೇಕಾಗುತ್ತೆ ಅಲ್ವಾ. ಮಾಡಿದಷ್ಟು ನೀಡು ಭಿಕ್ಷೆ ಅನ್ನುವಂತಹ ವಾಕ್ಯನೂ ಕೂಡ ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ. ಈ ಒಂದು ವಾಕ್ಯವನ್ನು ಎಲ್ಲ ಜನರು ತಿಳ್ಕೊಂಡ್ರೆ ಎಲ್ಲರೂ ಅವರ ಕೆಲಸ ಆಯಿತು, ಅವರ ದುಡಿಮೆ ಆಯಿತು, ಅವರ ಜೀವನ ಆಯಿತು ಅಂತ ಬಾಳ್ತಾರೆ, ಖುಷಿಯಿಂದ ಬಾಳ್ತಾರೆ. ಯಾವುದೇ ಕಳ್ತನ ಸುಳ್ತನ ಏನೂ ಕೂಡ ಬರೋದಿಲ್ಲ ಅಂತ ನಾನು ಹೇಳ್ತೀನಿ. ನಂತರ ನಾವು ಅದೆಲ್ಲ ನೋಡಿಕೊಂಡು ದೇವಾಲಯದ ಸುತ್ತಮುತ್ತ ಏನಿದೆ ಅಂತ ಬಂದಾಗ ನಮಗೆ ದೇವಾಲಯದಲ್ಲಿ ಇನ್ನೊಂದು ಮಂಟಪಕ್ಕೆ ಬಂದ್ವಿ. ಅಲ್ಲಿ ಭಕ್ತಾದಿಗಳು ನೀಡಿರುವಂತಹ ದಾಸೋಹಕ್ಕೆ ನೀಡಿರುವಂತಹ ಏನು ಹರಕೆ ಕಟ್ಟಿರ್ತಾರಲ್ವ, ಆ ರೀತಿ ಅಕ್ಕಿ ಮೂಟೆಗಳೆಲ್ಲ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಗುರು ತಿಪ್ಪೇರುದ್ರ ಸ್ವಾಮಿಯವರ ಕಥೆಯ ಒಂದು ಬೋರ್ಡ್ಗಳನ್ನೆಲ್ಲ ಹಾಕಿದ್ರು ಆ ಮಂಟಪದಲ್ಲಿ. ಅದನ್ನೆಲ್ಲ ಒಂದೊಂದಾಗಿ ನೋಡಿಕೊಂಡು ನಾವು ಮುಂದೆ ಬಂದ್ವಿ.
ಇವರು 1570ರಿಂದ 1646ನೇ ಕಾಲದವರು. ಭಾರತೀಯ ಹಿಂದೂ ಆಧ್ಯಾತ್ಮ ಗುರು ಕೂಡ ಹೌದು, ಹಾಗೆ ಸಮಾಜ ಸುಧಾರಕರು ಕೂಡ ಹೌದು. ಹಿಂದೂ ಮುಸ್ಲಿಂ ಭಕ್ತರು ಈ ಒಂದು ಗುರುಗಳನ್ನು ತುಂಬ ಗೌರವದಿಂದ ಆರಾಧಿಸ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಗುರುಗಳ ಮೂಲ ಹೆಸರು ರುದ್ರಸ್ವಾಮಿ ಅಂತ ಹೇಳಿಬಿಟ್ಟು. ಇವರು ದಕ್ಷಿಣ ಭಾರತದಾದ್ಯಂತ ಪ್ರವಾಸವನ್ನು ಮಾಡ್ತಾರೆ. ಪ್ರವಾಸವನ್ನು ಮಾಡಿಬಿಟ್ಟು ಜೀವನದ ಮೂಲ ಉದ್ದೇಶ ಏನು, ಅಂದರೆ ಒಳ್ಳೆಯ ಉಪದೇಶಗಳನ್ನು ಜನರಿಗೆ ಸಾರ್ತಾರೆ. ಕೊನೆಗೆ ನಾಯಕನಹಟ್ಟಿ ಗ್ರಾಮಕ್ಕೆ ಬಂದು ನೆಲೆಸ್ತಾರೆ. ನನಗೆ ವಿಶೇಷವಾಗಿ ಈ ಮೂರ್ತಿ ನೋಡಿಬಿಟ್ಟು ಏನೋ ಒಂಥರ ದೇವರ ಅಂದರೆ ಆ ಗುರುಗಳನ್ನೇ, ಆ ಗುರು ತಿಪ್ಪೇರುದ್ರ ಸ್ವಾಮಿಯವರನ್ನೇ ನಾನು ಡೈರೆಕ್ಟಾಗಿ ನೋಡ್ತಿದ್ದೀನಿ ಅನ್ನಿಸ್ತು. ಯಾಕಂದರೆ ಅಷ್ಟು ಅಟ್ರ್ಯಾಕ್ಟಿವ್ ಆಗಿದೆ ಈ ಒಂದು ವಿಗ್ರಹ. ನಾನು ಒಂದು ಸ್ವಲ್ಪ ನೋಡಿ ನೋಡಿ ದಂಗಾಗೋದೆ, ಯಾಕಂದರೆ ಅಷ್ಟು ಕಳೆ ಇದೆ ಈ ಒಂದು ವಿಗ್ರಹದಲ್ಲಿ. ನೋಡ್ತಾ ನನಗೆ ವಿಡಿಯೋ ಅಂತ ಅಲ್ಲ, ನಾನು ನಿಮಗೆ ತಿಳಿಸೋದಕ್ಕೋಸ್ಕರ ಅಂತ ವಿಡಿಯೋ ಮಾಡ್ತಾ ಇದ್ದಿದ್ದು. ನನಗೆ ಆಧ್ಯಾತ್ಮದಲ್ಲಿ ತುಂಬ ಅಂದರೆ ತುಂಬಾ ಭಕ್ತಿ ಇದೆ. ಹಾಗಾಗಿ ಅದು ನೋಡ್ತಾ ನಾನು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡೆ. ಏನೋ ಒಂದು ಅಟ್ರಾಕ್ಟಿವ್ ಇತ್ತು ಆ ಒಂದು ವಿಗ್ರಹದಲ್ಲಿ. ದೇವರನ್ನೇ ನಾನು ನೋಡ್ತಾ ಇದ್ದೀನೇನೋ ಪ್ರತ್ಯಕ್ಷವಾಗಿ ಅನ್ನೋ ಥರ ನನಗೆ ಫೀಲ್ ಆಯಿತು. ತುಂಬ ಅಂದರೆ ತುಂಬ ನನಗೇನೋ ಒಂಥರ ಒಳ್ಳೆ ಥರ ಅನ್ನಿಸ್ತು. ನಂತರ ನಾನೇನೋ ಬೇಡ್ಕೊಳ್ತಾ ಇದ್ದೆ ದೇವರಿಂದ, ದೇವರನ್ನು ನೋಡಿಕೊಂಡು ಏನೋ ವಿಶೇಷವಾಗಿ ಕಾಣ್ತಾ ಇದೆಯಲ್ಲ ಅಂತ ಅಂದ್ಕೊಂಡು. ಅದೇ ಟೈಮ್ಗೆ ನನಗೆ ದೇವರಿಂದ ಏನೋ ಒಳ್ಳೆ ಮೆಸೇಜ್ ಥರ ಮಲ್ಲಿಗೆ ಹೂವು ಕೂಡ ಕೊಟ್ಟರು ಅಲ್ಲಿನ ಸ್ವಾಮೀಜಿಗಳು. ಅದನ್ನು ಇಸ್ಕೊಂಡು ನನಗೆ ಇನ್ನೂ ಡಬ್ಬಲ್ ಖುಷಿ ಆಯಿತು. ಏನೋ ಒಂಥರ ಬೇಡ್ಕೊತಾ ಇರಬೇಕಾದ್ರೆ ಗಂಟೆ ಸೌಂಡಾದರೆ ಅಥವಾ ಅಲ್ಲಿ ಏನಾದರೂ ಲೊಚ್ಕೊಟ್ರೆ, ಅಕ್ಷಿ ಅಂದರೆ, ಹಾಗೆ ಹೂವನ್ನು ನಾವು ದೇವ್ರ ಹತ್ರ ಬೇಡಬೇಕಾದ್ರೆ ಹೂವು ತಾನಾಗೆ ನಾವು ಕೇಳಿ ಇಸ್ಕೊಳೋದಕ್ಕಿಂತ ಅವರಾಗೆ ಕೊಡೋದು ಎಷ್ಟು ಉತ್ತಮ ಅಲ್ವಾ. ಹಾಗಾಗಿ ನಾನು ಬೇಡ್ಕೊಳ್ತಾ ಇರಬೇಕಾದ್ರೆ ಅವರು ಹೂವನ್ನು ಕೊಟ್ಟರು. ಅದನ್ನು ನಾನು ಸಂತೋಷದಿಂದ ಸ್ವೀಕರಿಸ್ಕೊಂಡು ಆ ದೇವರಲ್ಲಿ ಸ್ವಲ್ಪ ಕೂತ್ಕೊಂಡು ಧ್ಯಾನ ಮಾಡಿ ನಂತರ ಹೊರಗಡೆ ಬಂದಾಗ ಅಲ್ಲಿ ದೇವರ ಬೆಳ್ಳಿ ರಥ ಕೂಡ ಇತ್ತು. ಅದು ಹೊಸದಾಗಿ ಮಾಡಿಸಿರೋದು ಅಂತ ಅನಿಸುತ್ತೆ. ಅದಕ್ಕೆ ಫುಲ್ಲು ಪ್ಯಾಕ್ ಮಾಡಿದರು, ಇನ್ನೂ ಏನೂ ಓಪನ್ ಮಾಡಿರಲಿಲ್ಲ. ಇದು ಪ್ಯೂರು ಎಲ್ಲ ಬೆಳ್ಳಿಯಿಂದನೇ ಮಾಡಿರುವಂತಹ ಬೆಳ್ಳಿ ರಥ ಇದಾಗಿರುತ್ತೆ.
ಈ ಬೆಳ್ಳಿ ರಥದಲ್ಲಿ ವರ್ಷಕ್ಕೊಮ್ಮೆ ದೇವರ ಜಾತ್ರೆ ನಡೆಯುತ್ತಲ್ವ, ರಥೋತ್ಸವ. ಆ ರಥೋತ್ಸವದ ಸಮಯದಲ್ಲಿ ಬೆಳ್ಳಿ ರಥದ ಮೇಲೆ ದೇವರ ನ ಕೂರಿಸ್ಬಿಟ್ಟು ಮೆರವಣಿಗೆಯನ್ನು ಮಾಡಲಾಗುತ್ತೆ. ಯಾರೂ ಕೂಡ ಸೋಮಾರಿಗಳಾಗಬೇಡಿ. ಹಾಗೆ ಈ ಮಾಡಿದಷ್ಟು ನೀಡು ಭಿಕ್ಷೆ ಅನ್ನುವಂತಹ ವಾಕ್ಯವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅದರ ರೀತಿ ನಡ್ಕೊಳ್ತಾ ಹೋದರೆ ಎಲ್ಲರ ಜೀವನ ಕೂಡ ಸುಗಮವಾಗಿರುತ್ತೆ, ಹಾಗೆ ಚೆನ್ನಾಗಿರುತ್ತೆ ಅಂತ ಭಾವಿಸ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.